ನೀವೆಲ್ಲ ಮಿಸ್ ಆದ್ರಿ. BTS ನಾನು ಆಮೇಲೆ ಕಳಿಸ್ಕೊಡ್ತೀನಿ ನಿಮಗೆ. ಸೊ ಅದೊಂದಿದೆ. ಆ್ಯಂಡ್ ಪ್ಲಸ್ ಒಂದು ಸಿನಿಮಾ, ಒಂದು ಶೆಡ್ಯೂಲ್ ಮುಗೀತು.
ಅಪ್ಪಾಜಿ ಸ್ವಲ್ಪ ಹಿಂದೆ ತಗೋ. ನೋಡವನು ಹೆಂಗ್ ಹಿಡಿತಾವನೆ. ನೀನೇ ಎರಡು ಹಿಡಿಬೋದು ಹಿಡಿಯಪ್ಪಾಜಿ.
ಸ್ಲಮ್ ಶ್ರಾವಣಿ ಅಂತ ಸಿನಿಮಾ ಮಾಲಾಶ್ರೀ ಅವ್ರು ರೀಸೆಂಟಾಗಿ ಪೋಸ್ಟರ್ ರಿಲೀಸ್ ಮಾಡಿದ್ರು. ಆ್ಯಂಡ್ ಒಂದು ಶೆಡ್ಯೂಲ್ ಮುಗ್ದಿದೆ. ಅದರಲ್ಲಿ ನಾನು DC character play ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ತುಳು ಸಿನಿಮಾ, ಅದ್ರ ಬಗ್ಗೆ ನಾನು ಆಮೇಲೆ ಅದಾದ್ಮೇಲೆ ನಾನು ಹೇಳ್ತೀನಿ.
ಮ್ಯಾಮ್, ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಶಿಶಿರ್ ಅವ್ರದ್ದು ಮತ್ತು ನಿಮ್ಮ ವಿಡಿಯೋಸ್ಗಳು ತುಂಬಾ ಪಾಪ್ಯುಲರ್ ಇದೆ.
ನೀವೇ ಮಾಡಿರೋದಲ್ಲ.
ರೀಸೆಂಟ್ ಆಗಿ ಇಲ್ಲ, ನಾವು ಮಾಡಿದೀವಿ ಅನ್ನೋಕ್ಕಿಂತ ಚೆನ್ನಾಗಿರೋ ವಿಡಿಯೋಸ್ ಹಾಕಿದ್ರೆ ಹೋಗ್ತವೆ ಸರ್.
ಅಂದ್ರೆ ಫ್ಯಾನ್
ಓಕೆ,
ಅಂದ್ರೆ ಚೆನ್ನಾಗಿದೆ ಅಂತ ಅರ್ಥ.
ಪೇಜಸ್ ಎಲ್ಲ.
ಅದೇ ಅದೇ ನಾನು ಅದೇ ಹೇಳಕ್ ಬಂದೆ.
ನಿಜ.
ಸೊ ಇವಾಗ ಹಂಪಿಗೆ ಹೋಗಿದ್ರೆ ಅಲ್ಲೊಂದು ವಿಡಿಯೋ ಮಾಡ್ತೀರಾ, ಅದಾದ್ಮೇಲೆ ನಿಮ್ಮ ಕಾಸ್ಟ್ಯೂಮ್ ಮೇಲೆ ಒಂದು ವಿಡಿಯೋ ಮಾಡ್ತೀರಾ ನಿಮ್ಮಿಬ್ಬರದು.
ಓಕೆ,
ತುಂಬ ಬ್ಯೂಟಿಫುಲ್ ಆಗಿತ್ತು ವಿಡಿಯೋಸು. ಸೊ ಈ ಥರದ್ದನ್ನ ವಿಡಿಯೋಸ್ಗಳನ್ನ ನೋಡಿದಾಗ ಯಾರಾದರೂ ಅಪ್ರೋಚ್ ಮಾಡಿದ್ರ ಅಂತ ಸಿನಿಮಾಗಳಿಗೆ?
thank you.
ಮೇಡಮ್ ಮೇಡಮ್ ಸುಮ್ಮನೆ ಇರ್ಬೋದು, ಆ ಡೋರ್ ಕ್ಲೋಸ್ ಮಾಡಿ ಸುಮ್ಮನೆ.
ಮೈಕ್ರೋ ಸೀರೀಸ್ಗೆ ಅಪ್ರೋಚ್ ಮಾಡಿದ್ರು. ಸೊ ಅದನ್ನೇ ಹೇಳಿದ್ದು. ಸೊ I ಥಿಂಕ್ ನಮ್ಮ ಕಾಂಬೋ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಆ್ಯಂಡ್ ಆನ್ ಸ್ಕ್ರೀನ್ ತುಂಬ ಚೆನ್ನಾಗಿ ಕಾಣಿಸ್ತೀವಿ ಅಂತ.
ಆ ಡೋರ್ ಕ್ಲೋಸ್ ಮಾಡಿ, ಆ ಡೋರ್
And yeah, even I feel ನನಗೆ ನನ್ನ ಫ್ಯಾನ್ ಪೇಜಸ್ ಯಾವಾಗ ಎಡಿಟ್ ಮಾಡಿ ಎಲ್ಲ ನಮ್ದು ಹಾಕ್ತಾರೋ ನನಗೆ ಒಂಥರ ಓ ವಾವ್, ಈ ಪೇರ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಲ್ಲ ಅಂತ ಅನ್ಸುತ್ತೆ, ನನಗೆ ಅನ್ಸುತ್ತೆ.
ಹಾಂ
ಹ್ಞೂ
ಸೊ ಹಾಗಾಗಿ ಯಾ, ಮೈಕ್ರೋ ಸೀರೀಸ್ ರೀಸೆಂಟಾಗಿ ವರ್ಕ್ ಮಾಡಿದ್ದೀವಿ. ಆ್ಯಂಡ್ ಒಂದು ಸೀರಿಯಲ್ಲು ಕೇಳಿದ್ರು, but it didn't work out.
ಹೌದು ಹೌದು, But ಅದೇ ಸಿನಿಮಾ ಅಪ್ರೋಚ್ ಮಾಡಿ ಯಾರಾದರೂ ನೋಡ್ತಿದ್ರೆ
Yeah.
ಹಾಂ ಓಕೆ.
ಡೆಫಿನೆಟ್ಲಿ ಬೇರೆ. ಅಂದ್ರೆ ಹೆಂಗ್ ಗೊತ್ತಾ, ತುಂಬಾ ಒಳ್ಳೆ ಫ್ರೆಂಡ್ಸ್ ಆಗಿರೋರು ಅಥವಾ ತುಂಬಾ ಒಳ್ಳೆ ಬಾಂಡಿಂಗ್ ಇರೋರು ಒಟ್ಟಿಗೆ ಕೆಲಸ ಮಾಡಿದಾಗ ಆನ್ ಸ್ಕ್ರೀನ್ ಕೆಮಿಸ್ಟ್ರಿ ತುಂಬಾ ಚೆನ್ನಾಗಿರುತ್ತೆ ಅಂಡ್ ಅಂಡರ್ಸ್ಟ್ಯಾಂಡಿಂಗ್ ತುಂಬಾ ಚೆನ್ನಾಗಿರುತ್ತೆ ಅಂಡ್ ಕ್ಯಾರೆಕ್ಟರ್ಸ್ನ ತುಂಬಾ ನ್ಯಾಚುರಲ್ ಆಗಿ ಪೋರ್ಟ್ರೇ ಮಾಡುವಂತ ಒಂದು ಅವಕಾಶ ಸಿಗುತ್ತೆ.
ಹೌದು
ಸೊ ಯಾರಾದ್ರೂ ನೋಡ್ತಿರೋರು, ಡೈರೆಕ್ಟರು, ಪ್ರೊಡ್ಯೂಸರ್ಸು
ಹೌದು ಹೌದು.
ಹಾಂ ಅಪ್ರೋಚ್ ಮಾಡಿ.
ಅಪ್ರೋಚ್ ಮಾಡಿ, ಮಾಡ್ತೀವಿ ಮಾಡ್ತೀವಿ.
ಸರ್,
ಇವರೇ ನೀವೇ ಮಾಡ್ಬೋದಲ್ಲ, ದುಬೈ ಸೈಟ್ ತಗೊಳ್ಳೋ ಬದಲು.
ಅಯ್ಯೋ,
ಇವಾಗ ಯೂಶ್ವಲಿ ಒಂದು ಪೇರ್ ಅಂತ ಆದಾಗ ಆನ್ ಸ್ಕ್ರೀನ್ ಮೇಲೆ ತುಂಬಾನೇ ಜನ ಇಷ್ಟಪಡ್ತಾರೆ.
ಯಾ.
ಅದರಲ್ಲಿ ಒಂದಿಷ್ಟು ಕಮೆಂಟ್ಗಳಿರುತ್ತೆ, ತುಂಬ ಪಾಸಿಟಿವ್ ಕಮೆಂಟ್ಗಳು ನಿಮಗೆ ಬಂದಿರೋದು, ಏ ಒಳ್ಳೆ ಪೇರು, ಮುಂದಿನ ದಿನಗಳಲ್ಲಿ ಲೈಕ್ ಹೆಂಗೆ ಜೋಡಿಯಾಗಿರ್ತಾರೆ ಇವರು ಅಂತ. ಸೊ ಆ ವಿಷಯದ ಬಗ್ಗೆ ಏನು ಹೇಳ್ತಾರೆ?
ನನ್ನ ಮುಖ ಏನಕ್ಕೆ ನೋಡ್ತಾ ಇದೀಯ?
ಇದು ರಿಯಾಕ್ಷನ್.
ನೀನು ವಾರಗಣ್ಣಲ್ಲಿ ನೋಡ್ದಲ್ಲ ಹೆಂಗೆ?
ಆ ಕಡೆಯಿಂದ ಫಸ್ಟ್ ರಿಯಾಕ್ಷನ್ ಬಂದ್ಮೇಲೆ ಈ
ನಾನು ಅವ್ರನ್ನ ನೋಡ್ತಾ ಇದ್ದೀನಿ.
ಹಾಂ
ಕಡೆಯಿಂದ ಸೆಕೆಂಡ್ ರಿಯಾಕ್ಷನ್.
ಅಂದ್ರೆ ಯಾವ ಯಾವ ಸಮಯಕ್ಕೆ ಏನಾಗಬೇಕು ಅದಾಗತ್ತೆ ಅಷ್ಟೇ ಅಲ್ವಾ? ಎಲ್ಲವನ್ನು ನಾವು ಹಿಂಗಾಗ್ಬೇಕು ಅಂತ ಮ್ಯಾನಿಫೆಸ್ಟ್ ಮಾಡ್ಕೋಬೋದೇ ಹೊರತು ಹಿಂಗೆ ಆಗ್ಲಿ ಅಂತ ಮುಂಚಿತವಾಗಿ ಆಗೋಕ್ ಮುಂಚೆ ಹೇಳೋದು ಬೇಡ. ಆದಾಗ ನಿಮಗೂ ಗೊತ್ತಾಗತ್ತೆ ಅಥವಾ ಆಗದಿದ್ರೂ ಗೊತ್ತಾಗತ್ತೆ.
Yeah, we don't want to jinx.
Jinx it, but manifestation ಇರುತ್ತೆ ಅಷ್ಟೇ. That's all I can say.
ಹುಟ್ಟುಹಬ್ಬದ ದಿನ ಒಳ್ಳೆ ಪ್ರಾಜೆಕ್ಟ್ಗಳು ಸೊ ಬರ್ತಾ ಇದೆ. ಸೊ ನಿಮ್ಮ ಫ್ಯೂಚರ್ಸ್ಗೆ ಎಲ್ಲದಕ್ಕೂ all the best. So ಹೀಗೆ ಗುಡ್ ನ್ಯೂಸ್ಗಳು ಕೊಡ್ತಾ ಇರಿ.
Thank you, thank you so much. Thank you.
ಹಾಂ bro.
Thank you so much. And
ಇಲ್ಲ, thank you. ನನ್ನ ಫ್ಯಾಮಿಲಿ ಆಗಿ ನೀವೆಲ್ಲ ಇವತ್ತು ನನ್ನ ಹುಟ್ಟಿದಬ್ಬ ಮಾಡಕ್ ಬಂದಿದ್ದಕ್ಕೆ ತುಂಬ ತುಂಬ thanks. Seriously ನಂಗೆ ತುಂಬಾನೇ ಖುಷಿ ಆಯಿತು.
ಒಂದು ಏನು ಮಾತಾಡ್ದಿರಾ ಏನು ಇದೆಲ್ಲ ಸರ್ಪ್ರೈಸೇ ನನಗೆ ಸೀರಿಯಸ್ಲಿ.
ಹಾಂ, ಓಕೆ.
ನಿನ್ನೆ ಅಂತೂ it was Shishir's day. ನನ್ನ ಪ್ರೀ ಬರ್ಡೇ ಇವೆಂಟ್ ಅಂತೂ ಇವರು ಎಲ್ಲ ನನ್ನ ಕ್ಲೋಸ್ ಸರ್ಕಲ್ನ ಕರೆಸಿ ಎಲ್ಲ ಪ್ಲಾನ್ ಔಟ್ ಮಾಡಿ ಇವರೇ ಬರ್ಡೇ ಸೆಲೆಬ್ರೇಟ್ ಮಾಡಿದ್ದು.
ಹಾಂ, ಹೌದು. ತುಂಬ. ಹಾಂ, ಓಕೆ.
ಆ್ಯಂಡ್ ಯಾವ ವರ್ಷನೂ ಹಂಗಾಗಿರ್ಲಿಲ್ಲ. ಪ್ರತಿ ವರ್ಷ ನನ್ನ ಕೇಕಿಂದ ಹಿಡಿದು, ನನ್ನ ಡ್ರೆಸ್ಸಿಂದ ಹಿಡಿದು, ಡೆಕೋರಿಂದ ಹಿಡಿದು ಎಲ್ಲನೂ ನಾನು ಮಾಡ್ತಾ ಇದ್ದೆ.
ಹಾಂ,
ಪ್ರತಿ ಒಂದು ಡೀಟೇಲ್ ನಾನು ಮಾಡ್ತಾ ಇದ್ದೆ.
ಓಕೆ. ಹಾಂ ಹಾಂ ಹಾಂ.
ಇದೇ ನನ್ನ ಲೈಫಲ್ಲಿ ಮೊದಲನೇ ಬರ್ಡೇ ಎಲ್ಲ ಶಿಶಿರ್ ಮಾಡಿದ್ದು.
ಓಕೆ, ಎಲ್ಲ ತುಂಬ ಸರ್ಪ್ರೈಸ್ ಆಗಿತ್ತು.
ಸ್ಪೆಷಲ್ ಬರ್ಡೇ ಅಂತ.
It was a very, yeah, indeed a very special birthday.
ಹಾಂ,
ತುಂಬ ಕ್ಲೋಸ್ ಸರ್ಕಲ್ ಮಾತ್ರ.
ನೀವೇನಾದರೂ ಅವ್ರಿಗೆ ಸರ್ಪ್ರೈಸ್ ಕೊಟ್ರಂತ?
ನಾನಾ?
ಹಾಂ.
ನನ್ನ ಬರ್ಡೇಗೆ ನಾನೇನಕ್ಕೆ ಅವ್ರಿಗೆ ಸರ್ಪ್ರೈಸ್ ಕೊಡ್ತೀನಿ?
ಅವ್ರ ಬರ್ಡೇ ಕೊಡ್ತಾರೆ.
ಅವರೇ ಸರ್ಪ್ರೈಸ್ ಅಂತ.
ಅವರೇ.
Wait for my birthday.
ಹಾಂ,
ಇವಾಗ ನನಗೆ ಪ್ರೆಷರ್ ಜಾಸ್ತಿ ಆಗ್ತಾ ಇದೆ.
ಹಂಗೇನಿಲ್ಲ. ಸಿ,
ಅಂಡ್ ಇನ್ನೊಂದು ವಿಷಯ ಹೇಳಬೇಕು, ನನಗೋಸ್ಕರ ನನ್ನ ಬರ್ಡೇ ದಿನ ಬರೀ ಇವೆಂಟ್ ಒಂದೇ ಇದು ಮಾಡಿಲ್ಲ, ತುಂಬ ಸರ್ಪ್ರೈಸ್ ಆಗಿ ಇವರು ಹೋಗಿ ಆಡಿಯೋ ಸ್ಟುಡಿಯೋಗೆ ಹೋಗಿ ಒಂದು ಸಾಂಗ್ನ ರೆಕಾರ್ಡ್ ಮಾಡಿ, ಇವರೇ ಹಾಡಿದ್ದು ಸಾಂಗು ರೆಕಾರ್ಡ್ ಮಾಡಿಕೊಂಡು, ಪ್ರೊಫೆಷ್ನಲ್ ಆಗಿ ರೆಕಾರ್ಡಿಂಗ್ ಮಾಡಿಕೊಂಡು ಬಂದಿದ್ದಾರೆ.
ಹೇಳ್ಬಿಡಿ ಹೇಳ್ಬಿಡಿ. ಹ್ಞೂ ಹ್ಞೂ. ಓಕೆ ಬ್ರೋ, ಇನ್ನೊಂದು ಏನಂತಂದ್ರೆ, ಸೊ ಇಬ್ರು ಸೇಮ್ ಡ್ರೆಸ್ ಒಂದು ಹಾಕೊಂಡಿದ್ರು, ತುಂಬಾ ಚೆನ್ನಾಗಿತ್ತು.
ಹೌದು ಹೌದು ಹೌದು.
ಸೊ ಅದನ್ನ ಯಾರು ಸೆಲೆಕ್ಟ್ ಮಾಡಿದ್ದು, ಯಾರು?
ಆಕ್ಚುಲಿ ಏನು ಗೊತ್ತಾ, ಸಹನಾ ಡಿಸೈನರ್ ಇಲ್ಲೇ ಇದ್ದಾರೆ, ಅವರೇ ಡಿಸೈನ್ ಮಾಡಿದ್ದು.
ಸಹನಾ,
ಬನ್ನಿ.
ಬನ್ನಿ ಒಂದು ನಿಮಿಷ.